ಎಷ್ಟಲೇ ಎಷ್ಟು ದುರಂಕಾರ ನಿನಗೆ? ನಾನು ಬೇಡ ಅಂದ್ರೂ ಅವು ಇಂಥವು ಇಸ್ಕೊಂಡು ನನ್ಗೆ ಮಾನ ಮರ್ಯಾದೆ ಕಲ್ದ ನೀನು. ನಮ್ಮ ಅಪ್ಪನ ಕಾಲದಿಂದನೂ ನಾವು ಒಂದು ದಿವಸ ಓಟ್ಗೆ ದುಡ್ಡು ಇಸ್ಕೊಂಡು ಹಾಕಿಲ್ಲ ಗೊತ್ತಾ?
ಅಯ್ಯೋ ತುಮ್ನೀರಿ ಪುಕ್ತತ್ತೆ ಕೊದದು ಯಾಕೆ ಬೇಡ ಅನ್ನೋದೇನು ದುಡ್ಡು ಎತ್ತಾಗಿದ್ದದ? ತುಮ್ನೀರಿ ಓದತ್ತೆ, ನಾನು ಏನ್ ತಪ್ಪು ಮಾಡ್ದೆ? ಅಯ್ಯೋ ಅವ್ರ ಅಪ್ಪನ ಹಂಗೆ ಕಣ್ಮಗ, ಅವ್ರ ಅಪ್ಪನ ಹಂಗೆ ಓಟ್ ಹಾಕಕ್ಕೆ ದುಡ್ಡು ಕಾಸು ಇಸ್ಕೊಂಡು ಹಾಕ್ತಿತ್ತೀರ, ಅವ್ನು ಹಂಗೆ. ಇನ್ನೇನ್ ಮಾಡಿಯೇ? ಬೇಡ ಅಂದ್ಮೇಲೆ ಸುಮ್ಮನೆ ಇರ್ಬೇಕಾರೆ ಕೊಟ್ಬಿಡ್ಬೇಕು ನೀನು. ಏನು ಹೇಳಿದ ಮಾತನ್ನ ಕೇಳಕ್ಕಿಲ್ಲ ಇಷ್ಟು ಉದ್ದವ ನೀನು. ಸರಿ ಬಿಡಿ, ನಾನೇನ್ ಮಾಡ್ದೆ? ನೀವು ನಿಮ್ಮ ಮಗನ ಕದಿಕೆ ಮಾತಾಡ್ತಿದ್ದೀರ, ನ್ಯಾಯ ಇರೋ ಕದಿಕ್ ಮಾತಾಡಿ.
ಏನು ನ್ಯಾಯ? ಏನು ನ್ಯಾಯವಾಗಿ ಮಾತಾಡ್ತೀನಿ? ನ್ಯಾಯ ಇರೋದು ಮಾತಾಡ್ತೀನಿ ನೀನು? ಹಾಂ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ನೀನು. ದಿವ್ಸಕ್ಕೊಂದೊಂಥರ ಅವತಾರ ತೆಗಿತಾಳೆ ಅವತಾರವಾ. ಹ್ಞೂ, ಎಲ್ಲ ಹೇಳೋದು ನಮ್ಮ ಅವ್ವ ಹೇಳೋದು ಎಲ್ಲಕ್ಕಿಂತ ಹೆಚ್ಚಾಗಿ ಈ ಮದುವೆ ಆಗ್ಬೇಡ ನೀನು ಪೆದ್ದಿಯ ಅಂತ. ಮದುವೆ ಆಗ್ಬಿಟ್ಟು ಸರಿಯಾಗಾಯ್ತು ನನಗೆ ಬಹುಮಾನ, ಸರಿಯಾಗಿ ಬಹುಮಾನ ಕೊಟ್ರಿ.
ಮಾತ್ಕುದಲ್ಗೂ ಪೆದ್ದಿ ಪೆದ್ದಿ ಅನ್ಬೇಡಿ ನೀವು. ನನ್ನ ಯಾಕೆ ಪೆದ್ದಿ ಅಂದಿರಿ ನೀವು? ಗೊತ್ತಿತ್ತಿಲ್ವಾ ನನ್ನ ಪೆದ್ದಿ ಅನ್ಬಿಟ್ಟು? ಯಾಕೆ ಮದ್ವೆ ಆಗ್ಬೇಕಾಗಿತ್ತು ನೀವು? ಹೇಳಿ, ಯಾಕೆ ಆಗ್ಬೇಕಾಗಿತ್ತು ನೀವು? ತುಮ್ನಿರ್ಬೇಕಾಗಿತ್ತು. ನೀವೇ ತಾನೇ ಓದಕ್ ಬಂದಿದ್ದು ನನ್ನ. ನಾನೇನು ಮದ್ವೆ ಮಕ್ಕಳೇ ಅನ್ಬಿಟ್ಟು ನಿಮ್ಮ ಮನೆಗೆ ಬಂದಿದ್ನಾ? ತಂದಾಗ ಮಾತಾಡೋದ್ ಕಲ್ತಿದ್ದೀರಿ, ಎತ್ತೊಂದ್ ಬೇದನ್ ಮಾಡ್ತಾ ಇದ್ದೀರಿ. ನಾನು ನೋಡ್ತಾ ನಿಮ್ಮ ಮುನ್ನಕ್ತಿಂದನು ನಿಮ್ನ. ತನ್ನ ಪುತ್ತ ವಿತಾಯ್ಕೆಲ್ಲ ದಗ್ಲ ಮಾಡೋದಕ್ಕೆ ಕೆಲ್ಸ ನಿಮ್ಗೆ. ಅವತ್ ನೋದ್ರ ಅವತ್ತು ಅಂದಾಗೆ ಅವಳ ಆಸ್ಪತ್ರೆಗೆ ತೇರ್ತೀನಿ ಅಂತ ಹೇಳ್ತೀರಿ. ತರಿಯ ನೀವು ಬುದ್ಧಿ ಕಲ್ತಿರೋದು. ಯಾಕೆ ನಾನು ಏನ್ ಮಾಡಿದನು ದ್ರೋವ? ಹೇಳಿ ಏನ್ ಮಾಡಿದನು ಅಂತ. ಬೇಕಾರೆ ತಪ್ಪು ಮಾಡಿದ್ರೆ ಬೇಕಾದ್ರೆ ಒಟ್ಕತ್ತೀನಿ, ಆದ್ರೆ ಏನು ಇಲ್ಲ ಅಂದ್ಮೇಲೆ ನಾನು ಯಾಕೆ ಒರ್ಸ್ಕಲ್ಲನೆ?
ಇದೇ ಅಧಿಕ ಪ್ರಸಂಗ ತಾನೇ ಬೇಡ ಅಂದಿದ್ದು. ನಾನು ಸುಳ್ಳು ಹೇಳಿದ್ನಾ? ಸುಳ್ಳು ಹೇಳಿದ ನಾನು ಹೇಳು? ನಡಿ, ಕರ್ಕೊ ಹೋಯ್ತೀನಿ ನಾನು ಮನೆ ತಕೆಯ. ಹೇಳಿಸ್ತೀನಿ ಅಮ್ಮನಿಗೆ ಹಾಸ್ಪಿಟ್ಲಿಗೆ ಸೇರಿಸಿದ್ಲೋ ಇಲ್ವೋ, ಅವಮ್ಮ ನಿನ್ ತಿಂದಿದ್ದು ಊಟ ತಿನ್ಬಿಟ್ಟು ವಾಂತಿ ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಸೇರ್ಕೊಂಡಿದ್ಲೋ ಇಲ್ವೋ ಅಂತ ನಿನ್ ಮುಂದ್ಗಡೆ ಹೇಳಿಸ್ತೀನಿ ನಡಿ. ಅವತಾರ ತಾಳ ಅವತಾರವಾ.
ಹೋಗಿ ತುಮ್ನೆ ಮಾತಾಡಬೇಡಿ, ನೀವೇ ತರಿಯಲ್ಲ ಮಾತಾಡೋದು.
ಹೊಡಿತೀನಿ ಮಗ ಕಿತ್ತೋಗಂಗೆ ನಿನ್ಗೆ ಜಾಸ್ತಿ ಮಾತಾಡಿದ್ರೆ.
ಸುಮ್ನಿರ್ಲ ಮಗ, ಅದೇನಾಗ ಹೇಳ್ಬಿಟ್ಟು ನಿಂತ್ಕೊಂಡು ನೀನು. ನಿನ್ಗೂ ಮಾಡಕ್ಕೆ ಕೆಲ್ಸ ಇಲ್ಲ ಕಲ. ಅಲ್ಲ, ಅವಳು ಸೋಲಕ್ಕಿಲ್ಲ, ನೀನು ಸೋಲಕ್ಕಿಲ್ಲ, ಸಂಸಾರ ಹೆಂಗ್ಲ ಮುಂದಕ್ಕೆ ಸಾಕೋದು? ಗಂಡು ಇರ್ತೀಯೋ ಇಬ್ಬರಲ್ಲಿ ಯಾರು ಒಬ್ರು ಸೋತ್ ಬಾಳಿದ್ರೆ ಸಂಸಾರ ಮುಂದಕ್ಕೆ ಹೋಗೋದು, ಇಲ್ಲಾಂದ್ರೆ ಸ್ವಲ್ಪ ಬಂದದ ಹೇಳ್ತಾ ಇದೆಯಲ್ಲ ನೀನು. ಹೋಗತ್ತಾಗೆ, ಏನೋ ಗೊತ್ತಿಲ್ಲ ತಗೆ ಇಸ್ಕೊಬಿಟ್ಟವಳೆ.
ಓ, ಏನು ಗೊತ್ತಿಲ್ಲ? ಇಷ್ಟ ಗಂಟು ಮಾತಾಡಿದ್ರೆ ಕೇಳಿಸ್ಕೊಂಡು ನೀನು. ಗೊತ್ತಿಲ್ಲ ಅಂದ್ರೆ ಇವೆಲ್ಲ ಮಾತ್ಕೊಂಡು ಬಂದವ. ಭಾಳ ಮಿಕ್ಮಿರ್ ಮಿಕ್ಮಿರ್ ಹೋಗಳಕ ನಾಕು ಮಿಕ್ಮಿರ್ ಮಿಕ್ಮಿರ್ ಮಾತಾಡೋದು ಕಲ್ತಾವಳೆ ಕತೆ.
ನಾನೇನು ಮಿತ್ ಮೀರ್ ಮಿತ್ ಮೀರ್ ಏನು ಮಾತಾಡ್ತಾ ಇಲ್ಲ, ಸುಮ್ಮನೆ ಇಲ್ದವದ ಮಾತಾಕೊಂಡು ಕಾಲ್ ಕೆರ್ಕೊಂಡು ಅಗ್ಲಕ್ ಬರ್ತೀರ ನೀವು. ನನ್ ಮೆಕ್ಕೆ ಕೇಳಿರಿ ನೀವು. ನೀವು ತರಿ ಬುದಿ.
ಏ, ಹೋಗು ನೀನು, ಹೋಗ್ ನೀನು. ಹೋಯ್ತಾ ಇರ್ಬೇಕೀಗ, ಗಂಟು ಮುಟ್ಟೆ ಕಟ್ಕೊಂಡು ಹೋಯ್ತಾ ಇರ್ ನೀನು. ಜಾಸ್ತಿ ಮಾತಾಡ್ಬೇಡ ನೀನು. ನಾನು ಹೇಳ್ದಂಗೆ ಕೇಳಿ ಅಂದ್ಮೇಲೆ ಇನ್ನೇನು ನಿನಗೆ? ತಿಥಿ ಬಾಪು ಕರ್ಕೊಂಡು ಹೋಗ್ಬೇಕಂತೆ, ಎಲ್ಲಿ ಕರೆದ್ರು ಇವಳ ಜೊತೆ ಕರ್ಕೊಂಡು ಹೋಗ್ಬೇಕಂತೆ. ಊರಲ್ಲಿ ಕೂಟೆಲ್ಲ ಹೇಳೋಳೆ, ನನ್ನ ಗಂಡ ಒಬ್ಬನೇ ಹೋಯ್ತಾನೆ, ನಾನು ಎಲ್ಲೂ ಕರ್ಕೊ ಹೋಯ್ಕಿಲ್ಲ, ಎಲ್ಲೂ ಕರ್ಕೊ ಹೋಯ್ಕಿಲ್ಲ ಅಂದ್ಬಿಟ್ಟು. ನಿಂಗೆ ಮಾನ ಬರ್ಬೋದಿಲ್ಲ ನಿನಗೆ, ಹಿಂಗೆ ಹೊಟ್ಟೆ ಉರ್ಸ್ತೀಯಲ್ಲ ನನ್ನ. ಥೂ, ಎಂತ ತಿಥಿ ಬಾಪು ಕರ್ಕೊ ಹೋದಾರ ಇರ್ತೀರ್ನ? ಓ, ಏನೋ ಸಂಬಂಧಿಕರಲ್ಲಿ ಸತ್ತೋದ್ರೆ ಕರ್ಕೊ ಹೋಗದ. ಯಾ ಸುತ್ತಮುತ್ತ ಊರಲ್ಲಿ ಯಾರು ಸತ್ರು ಇವಳು ಕರ್ಕೊಂಡು ಹೋಗ್ಬಿಟ್ಟು ನಿಂತ್ಕೋಬೇಕಂತ ಕರ್ಕೊಂಡು ಕರ್ಕೊಂಡು ಏನಾಗೆ ಮಾಡಕ್ಕೆ ಕೆಲ್ಸ ಇಲ್ವಲ್ಲ ಅದಕ್ಕೆ.
ಇಲ್ಲ ಇಲ್ಲ, ನೀವು ತರಿ ಬುದಿ. ನೀವು ಒಬ್ರೇ ತಿನ್ಬೇಕು, ನೀವು ಕರ್ಬ್ಲಕನ್ನ ಹಾಕಿ. ಅಲ್ಲ, ಅಪ್ತಲಿ ಅಲ್ಲವ, ಕಳ್ಳೆಪುರಿ ಬಾಳೆಹಣ್ಣು ಏನು ಕೊಡ್ತಾರಲ್ಲ, ನೀವು ಒಬ್ರೇ ತಿನ್ನಕ್ಕಲ್ವಾಗೆ ಅಲ್ವಾ? ಓ ತರಿ ಬುಡಿ, ಯಾಕೆ ನಾನೇ ಬರ್ಬೇಡ್ದು? ಆಯ್ತು ಬುದಿ, ಗೊತ್ತಾಯ್ತಲ್ಲ ನಿಮ್ ಬುದ್ಧಿ ಯಾರಂತ ಓದ್ಬಿಟ್ರಿ. ನನ್ ಗಂಡ ಒಲ್ಲೆವನು ಒಲ್ಲೆವನು ಅಂತಿದೆ, ಈಗ ಗೊತ್ತಾಯ್ತು ಎಂತ ಕೆತ್ತವನು ಅಂತ.
ಏನ ಜಾಸ್ತಿ ಮಾತು ಕಿತ್ತಾಡಿದ್ರೆ ಅಲ್ಲೂ ಅಲ್ಲೂ ಉದುರಿಸ್ಬಿಡ್ತೀನಿ ನೋಡು. ನೀನು ಭಾಳ ಮಿಕ್ಮಿರೋಗಿದೆಯೇ. ಹೋಗ್ ನೀನು, ಹೋಗ್ ಮೊದಲು ಕರ್ದೋಗು, ಇಲ್ಲಿ ಇರ್ಬೇಡ.
ಅಯ್ಯೋ ಆಯ್ತು, ಹೋಗಿ ಹೋಯ್ತೀನಂತೆ. ಏನ್ ಹೋಗು ಹೋಗು ಅಂದ್ರೆ ಯಾಕೆ ಹೋಗ್ದಾನೆ ಜನ? ನನ್ನ ಮಕ್ಳು ಕರ್ಕೊಂಡು ಹೋಯ್ತೀನಿ ನಾನು.
ಹ್ಞೂ, ಕರ್ಕೊ ಹೋಯ್ತಾನೆ ಮಕ್ಕಳನ್ನ. ಯಾಕೆ ಮಕ್ಳು ಕರ್ಕೊಂಡು ಹೋದಿಯೇ? ನಾನೇನು ಮಕ್ಳು ಬೇಡ ಅಂದಿಲ್ಲ, ನಿನ್ನ ಬೇಡ ಅಂತಿರೋದು. ನೀನು ಕಲ್ತಿರೋ ಬುದ್ಧಿಗೆ ನಾನು ಓಲಿ ಓಲಿ ಅನ್ಕ ಸುಮ್ಮನೆ ಅಯ್ಯೋ ಓಲಿ ತಗೆ ಯಾಕೆ ಬೇಕು, ಪೆದ್ದಿ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದನ್ಕ ನಾನು ಸಹಿಸ್ಕೊ ಸಹಿಸ್ಕೊ ಹೋಯ್ತಿರೋದಕ್ಕೆ. ನೀನು ಅತಿಯ ಗಾಡಿಯ ನೀನು?
ತುಮ್ ಕುತ್ಕೊಳ್ಳಿ, ನೀವೇನು ನನ್ನ ತೊಯ್ತ್ಕೊಂಡು ಹೋಗೋದು ಬೇಡ. ಥೂ, ನಾನು ಎಲ್ಲೆಲ್ಲೋ ನಿಮ್ಮ ಮದ್ವೆ ಅದೇ, ನಿಮ್ಮಿಂದ ನನಗೆ ಬಾಳ ಮೋತಾಗದೆ. ನಾನು ತುಮ್ಮನೆ ಬದುಕಿಲ್ಲ ನಿಮ್ಮನ್ನ ನೋಕಲಿ ಹೆಂಗ್ ಮಾಡ್ತೀನಿ ಅನ್ಬಿಟ್ಟು. ಓ ಏನು ನಾನು ಹೊಟ್ಟೆ ಒಳಗೆ ಮೈಕ್ಳು ಮುದಿಕೊಂಡು ನಾನು ತಾಕಿಲ್ವಾ? ಹೇಳ್ತೀರಲ್ಲ ನೀವು, ಏನು ಹೇಳೋದು ನೀವು? ಉದಸ್ಮಿ ಹೋಗೋಳಿಕೆ ಹೋಗೋಳಿಕೆ ಎಲ್ಲ ಬರೋದಿಲ್ಲ, ನಿನ್ ಬಗ ನೋಡಲ್ಲ ನೀನು. ಸುಮ್ಮನೆ ಜಗಳ ಮಾಡ್ಕೊಂಡು ನಿಂತ್ಕೊಬೇಡಿ ಇದೆ.
ವಾ, ಯಾವುದೇ ಕಾರಣಕ್ಕೂ ಇವಳು ಮಾತ್ರ ಮನೆ ಒಳಗೆ ಸೇರಿಸ್ಬೇಡ ನೀನು. ಕರ್ದು ಓಲಿ ಅವಳು, ಐಕ್ಳು ಕಳಿಸ್ಬೇಡ, ಇಸ್ಕೋ ಐಕ್ಳ ನೀನು.
ಮಗ ಬಂದ್ರಲ್ಲ ಹೋಗದ ನಾವು, ಇನ್ನೈತೆ ಎಲ್ಲ ಅಂದ್ಕೊಂಡು ಇಲ್ಲಿರ್ಬೇಕಾ? ಬನ್ನಿ ಹೋಗದ ನಾವು ನಾವು ಅಜ್ಜಿ ಊರಿಗೆ. ಮುದ್ದಲಕ್ಷ್ಮಿ ಕ್ವಾಪನದ ಪಾಪಿ, ಅದನ್ನ ಯಾಕಂಡ್ ಕುತ್ಕೊಳಕತ್ತದವ? ನಡಿ ನೀನು ಸುಮ್ಮನೆ ನಡಿ ಒಳಿಕೆ. ಇಲ್ಲ ಕಣತೆ, ಇಷ್ಟೆಲ್ಲ ಮಾತಾಡ್ಸ್ಕೊಂಡು ನಾನು ಇಲ್ಲಿ ಇರ್ಬೇಕಾ? ಒಂದ್ ಗಲ್ಗೂ ಇರಕ್ಕಿಲ್ಲ ನಾನು, ಐಕ್ಳು ಕರ್ಕೊ ಹೋಯ್ತೀನಿ ನಾನು. ಬಾಯಿಗೆ ಬಂದಾಗ ಮಾತಾಡ್ರೆ ಯಾರು ಮಾತಾಡ್ಕೊಂಡವ್ರಿ ಅಲ್ಲಿ? ನೀವೇ ಮಾತಾಡ್ಕೊ ಮತ್ತೆ ಹತ್ರ ಕುತ್ಕೊಳಕತ್ತದ ಅಂದಂಗೆಲ್ಲ ಅಂದ್ಕೊಂಡು ನಂಗೆ ನಾನೇ ಬರ ಬಂದಿಲ್ಲ ಇವ್ರ ಕೈಲೆಲ್ಲ ಬೈತ್ಕೊಳಕ್ಕೆ. ನಾನು ಇರಕ್ಕಿಲ್ಲ, ನಾನು ಹೋಯ್ತೀನಿ ನಾನು. ಅಲ್ಲಕನ್ ಮಗ, ನಿಂಗೆ ಗೊತ್ತಾಗಕ್ಕಿಲ್ವಾ? ಅವ್ನು ಬೇಡ ಅಂದಿದ್ದ ಯಾಕೆ ಮಾಡಕ್ ಹೋದಿಯೇ? ಬರೀ ಮಾಡ್ಬಾರ್ದು ಕೆಲಸ ಮಾಡೋಳು ನೀನು. ಅವತ್ತು ನೋಡಿದ್ರೆ ಒಂದು ವಾರಕ್ಕೊಂದ್ಸತಿ ಸಾರು ಮಾಡೋದು, ಒಂದು ವಾರಕ್ಕೊಂದ್ಸತಿ ಎರಡು ಸತಿ ಅನ್ನ ಮಾಡೋದು, ಫ್ರಿಜ್ಜಲ್ಲಿ ಮಡಿಕೊಳ್ಳೋದು, ಅದನ್ನೇ ಬಿಸಿ ಮಾಡಿ ಬಿಸಿ ಮಾಡಿ ಇಕ್ಕೋದು. ಆರೋಗ್ಯ ಹಾಳಾಕಿಲ್ವಾ? ಅವ್ನು ಹೇಳೋದ್ರಲ್ಲಿ ಏನು ತಪ್ಪಿತದ್ದು ಏನಿದ್ದದು ಹೇಳು. ಏನೋ ತಪ್ಪಿರ್ಬೇಕಾದ್ರೆ ಹೇಳು. ಅದೆಲ್ಲ ಮಾಡಬಾರ್ದು ಕಣವ ಅಂತ ನಾನು ಗಿಳಿ ಗಿಳಂಗೆ ಹೇಳಿದ್ರು ನೀನು ಕೇಳಕ್ಕಿಲ್ವಲ್ಲ ನೀನು? ಸರಿಯಾಗಿ ಹೇಳು. ಅವತ್ತು ಹೆಂಗಾಗದೆ ಗೊತ್ತಾ? ಅವನ ಸುಳ್ಳು ಹೇಳಿಲ್ಲ, ನಿಜನೇ ಹೇಳಿದ್ದು. ಅಲ್ಲಿ ಅವ ಅಮ್ಮ ಊಟ ಮಾಡ್ಬಿಟ್ಟು ಕೆಲ್ಸಕ್ಕೆ ಬಂದವಳು, ಹುಷಾರ್ ತಪ್ಪಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ 30,000 ರೂಪಾಯಿ ದುಡ್ಡು ಖರ್ಚಾಯ್ತು. ಹೆಂಗೋ ಮಾಡೋದು ಹಿಂಗಾದ್ರೆ? 30,000 ಸಾಲ ಮಾಡ್ಕೊಟ್ಟಿದ್ನಲ್ಲ ಹಾಸ್ಪಿಟ್ಲಿಗೆ, ಇನ್ನು ಕಟ್ಟಕ್ಕಿಲ್ಲ ಅನ್ನಕತ್ತದ? ಹೇಳ್ತೀಯಲ್ಲ ನೀನು, ಕಟ್ಟಕ್ಕಿಲ್ಲ ಅನ್ನಕತ್ತದವ? ಏನನ್ನಕ್ಕಿಲ್ಲ ಅವರು. ಇವ್ರು ಹೊಲ್ಕೋಗ್ಬಿಟ್ಟು ಹಿಂಗೆ ಆಯ್ತು ಅಂದಾಗ ಜನಗಳು ಇನ್ನೊಂದ್ಸತಿ ಕೆಲ್ಸಕ್ಕೆ ಬಂದಾರ ಹೇಳು? ಓ ನೀನು ಮಾಡೋ ಸರಿಯಾ? ಅವನ್ನ ಬರೀ ಅವನ ಅವನ ಅಂತ ನಿಷ್ಠುರ ಮಾಡೋದಲ್ಲ, ದೂರದಲ್ಲ ಅವನ್ನ. ಯಾಕೆ ಮಾಡ್ಕೋಬೇಕಿಂತ ತರ್ಲೆ ಕೆಲಸ ನೀನು? ಯಾರ ಮನೂ ಇಲ್ವಾ ಫ್ರಿಜ್ಜು? ಫ್ರಿಜ್ ಇರೋರೆಲ್ಲ ನಿನ್ನಂಗೆ ಆಡಾರ ಹೇಳು? ಹೋಗವ ನೀನು, ಹಿಂಗೆಲ್ಲ ಆಡೋ ಚೆನ್ನಾಗಿಲ್ಲ, ಸುಮ್ಕಿರು. ಆಯಿತು, ಕ್ವಾಪನದ ಪಾಪಿ ಏನೋ ಕ್ವಾಪದಲ್ಲಿ ಮಾತಾಡನೆ, ಅವನಿಗೆ ಸಮಾಧಾನ ಆದ್ಮೇಲೆ ಅವನೇ ಸಮಾಧಾನ ಮಾಡ್ಕೊತಾನೆ. ನಡಿ ಒಳಿಕೆ ನಡಿ, ಐಕ್ಳು ಕರ್ಕೊಂಡು ಒಳಿಕೆ, ಅಡುಗೆ ಮಾಡಿ ನಡಿ, ಹೋಯ್ತೀನಿ ಗೀತೀನಿ ಅನ್ಬೇಡ ನೀನು. ನಡಿ ಬಾ, ಅವ್ನು ಬತ್ತಿ ನಾನು ಹೇಳ್ತೀನಿ ಕುಣಿಸ್ಬಿಟ್ಟು. ಈ ಕ್ವಾಪ ಅವನ ಅದಕ್ಕೆ ನಾನು ಏನು ಮಾತಾಡಕ್ ಹೋಗ್ಲಿಲ್ಲ. ನಡಿ ನೀನು ನಡಿಗ, ನನ್ನ ಮಾತು ಕೇಳೇ ಕೇಳಕ್ಕಿಲ್ಲ ನೀನು. ನಡಿ ಒಳ್ಳೆ ಮಾತಲ್ಲಿ ನೀನು. ಏನೋ ಒಂದು ಮಾತು ಬರ್ತದೆ ಹೋಗೈತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡು ಸಂಸಾರ ಮಾಡ್ಕೊಳಕತ್ತದ. ನಡಿಯವ, ಕರ್ಕೊಂಡು ನಡಿ ಒಳಿಕೆ ನೀನು. ಯಾಕಂದ್ರೆ ಇಲ್ಲ, ಅವರು ಹಿಂಗೆಲ್ಲ ಬಾಯಿಗೆ ಬಂದಂಗೆಲ್ಲ ಬೋದ್ರು ಬೈಸ್ಕೊಂಡು ಕುತ್ಕೊಳ್ಳ ನಾನು. ಥೂ, ಇನ್ನೊಂದಿತ್ತ ಈ ಗಂಡನೂ ಬೇಡ ಏನು ಬೇಡ. ನಾನು ಎಲ್ಲೆಲ್ಲ ಮದುವೆ ಆದೆ, ನಮ್ಮ ಅಣ್ಣನ ಮದ್ವೆನೂ ತರೆಯ ಕೇಳಿದ್ರು, ಮದುವೆ ಆದ್ರೆ ನೆಮ್ಮದಿ ಇರಕ್ಕಿಲ್ಲ ನೀನು, ಮದುವೆ ಆಗಬೇಡ ಅಂತ. ಅವ್ರ ಮಾತನ್ನ ಕೇಳ್ಕೊಂಡು ನಾನು ಮದುವೆ ಆಗ್ಲಿಲ್ಲ ಅಂದಿದ್ರೆ 5 ಲಕ್ಷ ದುಡ್ಡು ಮಡಿಕೊಂಡು ನೆಮ್ಮದಿಯಾಗಿರ್ಬೋದಾಗಿತ್ತು ನಾನು. ಥೂ, ಎಲ್ಲೆಲ್ಲ ಮದುವೆ ಆದೆ, ನೆಮ್ಮದಿನೇ ಇಲ್ಲ ನನಗೆ ಮದುವೆ ತಗೊಂಡನುವೆ. ಬರೀ ಇದೇ ಆಗೋಯ್ತು ಇವತ್ತು.
ಉದ್ದಾರ ಅದಾರ ಯಾಕೆ ಕೂತೋಯ್ತಾರೆ ಇವರು, ಬರ್ಬಾರ್ದು ಬರ್ತದೆ ಅವ್ರಿಗೆ. ನಾನು ಇರೇಕಿಲ್ಲ ಅವ್ನು ಗಲ್ಗುವೆ. ಅವ್ನ ಗಂಧನೂ ಬೇಡ ಗಿಂದನೂ ಬೇಡ ನನಗೆ. ನಾನು ಯಾವ ಗಂಧನೂ ಬೇಡ ಏನು ಬೇಡ ಕಣತ್ತೆ. ನೀವು ಇರಿಗಿರಿ ಅಂತ ಅನ್ಬೇಡಿ ನೀವು. ನಾನು ಹೋಗ್ಬೇಕು, ನಾನು ನನ್ನ ಮಕ್ಳು ಕಕ್ಕ ಹೋಯ್ತೀನಿ ನಾನು. ಬ್ಯಾಡ ಕಣ್ ಲಕ್ಷ್ಮಿ, ನನ್ನ ಮಾತು ಕೇಳು. ಕ್ವಾಪನ ಪಾಪಿಂಗ ಆಡಿದ್ರೆ ನೀನು ಚಂದಿರ ನೀನು. ನಡಿ ಒಳಗೆ ಮಗಿನ ಕರ್ಕೊಂಡು ಐಕ್ಲ ಬೀದಿಲಿ ನಿಂತ್ಕೊಂಡು ಮಾತಾಡ್ತಿಲ್ಲ ಚಂದ್ವಾ. ಅಕ್ಕಪಕ್ಕದ ಆಡ್ಕತಾರೆ ನೀವು ಗಂಡ ಹೆಂಡ್ತಿ ಸರಿಯಾ ಅಂತ. ಓ ನಡಿಯವ, ನಡಿ ಒಳಗೆ ನಡಿ. ಅವನೇ ಸಮಾಧಾನ ಆದ್ಮೇಲೆ ಅವನೇ ಬಂದು ಮಾತಾಡ್ತಾನೆ. ಅದಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ದು. ನೀನುವೇ ಫ್ರಿಜ್ಜು ಪಜ್ಜಲ್ಲಿ ಅಡುಗೆ ಮಾಡಿ ಮಡಿಕೊಳ್ಳೋದು ಇವೆಲ್ಲ ಮಾಡಬೇಡ್ದು. ಮನೇಲಿ ಗ್ಯಾಸ್ ಇಲ್ವಾ? ಬಿಸಿ ಬಿಸಿ ತರಕಾರಿ ತರಕಾರಿನ ಮನೇಲಿ ಬೇಕಾದಂತ ತಂದ್ಕೊಡ್ತಾನೆ. ಏನು ಉಣ್ಣಕ್ಕೆ ತಿನ್ನಕ್ಕೆ ತೊಂದರೆ ಮಾಡಿದನು? ಯಾವುದು ತೊಂದರೆ ಮಾಡಿದ ನಿನಗೆ? ಅಚ್ಚುಕಟ್ಟಾಗಿ ಬಿಸಿ ಬಿಸಿ ಮಾಡ್ಕೊಂಡು ಉಣ್ಕೊಂಡಿರ್ತಾನೆ ಬಿಟ್ಟು ನೀನು ಈಗ ಆಡ್ರು ಚಂದ್ವಾ ಹೇಳವ ನೀನೇ. ಇಲ್ಲ ಇಲ್ಲ, ನೀವು ಎತ್ತಿ ಹೇಳಿದ್ರು ಅಷ್ಟೇ, ನಾನು ಕೇಳಕ್ಕಿಲ್ಲ. ನಾನು ನನಗೆ ಇಷ್ಟ ಇಲ್ಲ ಅಂದಮೇಲೆ ಇಷ್ಟ ಇಲ್ಲ. ನಾನು ಇರೋಕ್ಕೂ ಇಲ್ಲ, ನಾನು ಹೋಯ್ತೀನಿ ನನ್ನ ಮಕ್ಳು ಕರ್ಕೊಂಡು. ಡೇಟ್ ಆಗ್ಲಾಗದೆ ಕೆಲಸ ಮಾಡ್ಕೊಂಡು ಉಣ್ತೀನಿ ನಾನು. ನಂಗೆ ಗೊತ್ತಿಲ್ಲ ಈ ಬುದ್ಧಿ ಅಂತದ್ದು ಅಂತ. ಮೊದಲೆಲ್ಲ ತಂದಾಗಿ ನಾನು ಏನು ತಪ್ಪು ಮಾಡಿದ್ರು ಬೇಜಾರು ಮಾಡ್ಕೊತಿತ್ತಿಲ್ಲ. ಈಗ ಸತ್ತಿಗೂ ಸುತ್ತಿಗೂ ಜಗಳ ಮಾತಾಡೋದು ಬೈಯೋದು ಆದದು ಮಾತ್ರ. ನಂಗೇನು ಬೈತ್ಕೊಳಕ್ಕೆ ಆಡ್ಕೊಳಕ್ಕೇನು ಏನು ಬಂದಿದ್ದದ ನಂಗೆ ರೋಗ ಬಂದಿದ್ದದ? ಹೋಗಿ ನಾನು ಇರಕ್ಕಿಲ್ಲಕ್ಕಂತ ನಾನು ಹೋಯ್ತೀನಿ. ನನ್ನ ಇರಿಗಿರಿ ಅನ್ಬೇಡಿ. ನಾನುವೇ ನಮ್ಮವ್ವ ಹೇಳಿದ್ಲು ಗಂಡನ ಮನೆ ಚೆನ್ನಾಗಿ ಬಾಲ ತಮ್ಮದ್ಬೇಕು ಅಂತ, ಅದಕ್ಕೆ ಇಲ್ಲಿಗಂತ ಬಾಲ ತಮ್ಮದೀನಿ. ತುತ್ತಾಗಿನ ಕಿಕ್ ಬಾಲ ತಮ್ಮದಿ. ನಾನು ಇನ್ನು ಇರಕ್ಕಿಲ್ಲ, ನಾನು ಐಕ್ಳು ಕರ್ಕ ಹೋಯ್ತೀನಿ, ನಾನು ಬರ್ತೀನಿ ಕಣತ್ತೆ. ಇಲ್ಲ ಮಗ, ಬಂದಿರಲಿಲ್ಲ ನೀವು, ಬಂದಿರಲ್ಲ ಹೋಗದೆ ನಾವು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರ ಓದಿ ಮತ್ತೆ. ಹಾಂ ತೋಮಪ್ಪ, ಮೊದಲೆಲ್ಲ ಚೆಂದಾಗಿತ್ತು, ಈಗ ನಂಗೆ ಕಂದ್ರೆ ಆಗಕ್ಕಿಲ್ಲ. ತನ್ನ ಪುತ್ತಕ್ಕೆಲ್ಲ ದಗ್ಲಾರದು ಪಿದ್ದದಲ್ಲೇ ಯಾಕೆ ಪೂಜೆ ಮದಕ ಹೇಳಿ ನೀವೇ ಪೂಜೆ ಮಾಡ್ಕೊಂಡು ಕುತ್ಕೊಳಕ ಅದಿರೋದು ಪಿದ್ದು. ನಾನೇನೋ ಒಲಿ ಒಲಿ ಅಂತ ತುಮ್ನಿರಕ್ಕೇನೋ ಬೇನು ಒದೆಗೆ ಬರೋದು, ಬೊದೆ ಬೊಯ್ಯಕ್ಕೆ ಬರೋದು, ಬೈತ್ಕೊಳಕ್ಕೆ ನಂಗೆ ನಾನೇ ಬರ್ ಬಂದಿದ್ದದ. ಇವ್ರ ಕೈಲಿ ಮದುವೆ ಆಗ್ಬಿಡ್ತೀನಿ, ತಾಲಿ ಕತ್ಕೊಬಿಡ್ತೀನಿ ಅನ್ಬಿಟ್ಟು ಏನಾದ್ರು ಅಂತ ಕಲಕ್ಕದ ಹೇಳಿ ಮತ್ತೆ ನೀವೇ. ಓ ನಾನು ಐಕ್ಳು ಕತ್ಕೊಂಡು ಬಂಗ ಮಕ್ಕೊಂಡು ಹೋಯ್ತೆ ಅಲ್ವ ಕತ್ತಾಗೆ. ಓ ಒಳ್ಳೆ ಕ್ಯಾತ್ಲಿ ತೆಗಿಯಕ್ಕೆ ಬಂದ್ಬಿಡ್ತಾರೆ, ನಾವೇನು ಎದುರ್ಕಬೋದಕ್ಕಿಲ್ಲ. ನಂಗೂ ಬರ್ತದೆ ಎದುರ್ತಕ್ಕೆ. ನಾನು ಇದಕ್ಕಿಲ್ಲ ಹೋಯ್ತೀನಿ. ಇತ್ತೆಲ್ಲ ಆದ್ಮೇಲಿಂದ ಇದ್ರೆ ನಂಗೆ ಮಾನ ಮರ್ವಾದಿ ಇದ್ದದ. ನನ್ನ ಮಕ್ಳು ಕರ್ಕೊ ಹೋಯ್ತೀನಿ ನಾನು ಕಣ್ರಪ್ಪ. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ಕೊಂಡು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಟ್ಟಾಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾ ತಪ್ಪು ಕೈ ಮಾಡಿಲ್ಲ, ದಯವಿಟ್ಟು ತಪ್ಪು ಕೈ ಮಾಡ್ಕೊಂಡು ನಮ್ಗೆ ಎತ್ತು ಎತ್ತು ತಪ್ಪತ್ತು ಮಾತ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.